ರಾಮ ಶ್ರೀರಾಮ ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲಾನು. ರಾಮ ಶ್ರೀರಾಮ ರಾಮ ರಘುರಾಮ. ಕಾಯೋಕಂತ ತಂದೆ ಮಾತು ಕಾಡಿಗೆ ನೀಡೋದೆ, ಕಲ್ಲ ಕುಂತ ಅಹಲ್ಯೆಗೆ ಜೀವನ ನೀ ತಂದೆ. ಸೀತಾ ಮಾತೆ ಸೋತು ಹೋದ ಪುರುಷೋತ್ತಮನಿ, ಮಾರುತಿಗೆ ಮಾರು ಹೋದ ಮಹದೇವನು ನೀ. ರಾಜ ರಾಮ ನಿಂಗೆ ಶರಣು, ಈ ಪಾದಾನ ಎಂದಿಗೂ ಬಿಡೇನು. ಕೋಟಿ ದೀಪ ಹಚ್ಚಿ ಪೂಜೆ ಗೈವೆ ಬಾರೋ ಹರಿ ರಾಮ ಶ್ರೀರಾಮ ರಾಮ ರಘುರಾಮ.
ಇವತ್ತು ಇಡೀ ದೇಶಾದ್ಯಂತ ಶ್ರೀರಾಮನವಮಿನ ಆಚರಿಸ್ತಾ ಇದ್ದಾರೆ. ಅದೇ ಥರ ನಮ್ಮ ಶ್ರೀ ವಿಜಯ ವಿನಾಯಕ ಸ್ವಾಮಿ ಸಾಯಿಬಾಬಾ ಮಂದಿರದಲ್ಲೂ ಶ್ರೀರಾಮನವಮಿನ ಆಚರಿಸ್ತಾ ಇದ್ದೀವಿ. ವರ್ಷ ವರ್ಷವೂ ಇದೇ ಥರ ಅದ್ಧೂರಿಯಾಗಿ ರಾಮನ ಅವತಾರ ಏನು ಈ ದೇಶದಲ್ಲಿ ಒಂದು ಮಾದರಿಯಾಗಿದೆಯೇ, ಇವತ್ತು ಏನು ಈ ದೇಶದಲ್ಲಿ ಮತ್ತೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ಕಟ್ಟಿದ್ದಾರೆ. ರಾಮ ಮಂದಿರ ಇದು ಕಟ್ಟಿ ಇವತ್ತು ಏನು ಈ ದೇಶದಲ್ಲಿ ಒಂದು ಅದ್ಭುತವಾಗಿ ನಡೀತಾ ಇದೆ ರಾಮನವಮಿ. ಈ ಎಲ್ಲರಿಗೂ ಶುಭಾಶಯ ಕೋರ್ತಾ ಇದ್ದೀವಿ.
ಹೇಳಿ ಸರ್, ಈ ರಾಮನವಮಿ ಅಂತಂತಂದ್ರೆ
ರಾ ರಾಮನವಮಿಯ ವಿಶೇಷವೇನೆಂದರೆ, ದೇಶ ಈ ಬಿಸಿಲಿನ ತಾಪ ಜಾಸ್ತಿ ಆದಾಗ ಮಜ್ಜಿಗೆ ಪಾನಕ ಕೊಟ್ಟು ಒಂದು ಮನುಷ್ಯನಿಗೆ ಒಂದು ತಂಪನ್ನು ಮಾಡುವಂತಹ ದಿನವಾಗಿರುವುದರಿಂದ ಶ್ರೀರಾಮಚ ರಾಮನು ಅದೇ ಥರ ಈ ದೇಶದಲ್ಲಿ ಒಳ್ಳೆಯ ವ್ಯಕ್ತಿ ಎನ್ನಿಸ್ಕೊಂಡು ನಮಗೆಲ್ಲ ಮಾದರಿಯಾಗಿದ್ದಾರೆ. ಅದಕ್ಕೋಸ್ಕರ ಇವತ್ತು ಏನು ರಾಮನವಮಿ ದಿವಸ ನಾವೆಲ್ಲರಿಗೂ ಪಾನಕ ಮಜ್ಜಿಗೆನ ಕೊಡ್ತಾಯಿದ್ದೀವಿ. ಇಡೀ ದೇಶಾದ್ಯಂತ ಅದೇ ಥರ ಎಲ್ಲ ಕಡೆ ಕೊಡ್ತಾಯಿದ್ದಾರೆ. ಅದು ಎಲ್ಲರಿಗೂ ಜನಗಳಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಶ್ರೀರಾಮಚಂದ್ರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಈ ಮತ್ತೆ ಕೇಳ್ಕೊತಾ ಇದ್ದೀನಿ. ಅದೇ ಥರ ಈಗ ಇವಾಗೇನು ಮಳೆ ಬರದೆ ಬ ಬರ ಮರುಭೂಮಿ ಆಗ್ತಾಯಿದೆ ಇತ್ತೀಚೆಗೆ. ಆದಷ್ಟು ಬೇಗ ಮಳೆ ಬರಲಿ, ಆ ಶ್ರೀರಾಮ ಆದಷ್ಟು ಬೇಗ ಆಶೀರ್ವಾದ ಮಾಡಲಿ, ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಮಳೆ ಆಗಿ ಒಳ್ಳೆ ಸಮೃದ್ಧಿಯಾಗಿರಲಿ ಅಂತ ನಾನು ಇವತ್ತು ರಾಮನವಮಿ ದಿವಸ ಕೇಳ್ಕೊತಾ ಇದ್ದೀನಿ.
ಕಾಮ ಕ್ರೋಧ ಲೋಭ ಮೋಹ ತುಂಬಿದ ಈ ದೇಹ, ನ್ಯಾಯ ನೀತಿ ಸತ್ಯ ತುಂಬಿ ತೀರಿಸು ಈ ದಾಹ. ದೀಪ ಧೂಪ ನೈವೇದ್ಯನ ಸ್ವೀಕರಿಸೆಂದು, ನಾದ ಮೋಹ ಗಾನ ಧ್ಯಾನ ಎಲ್ಲ ನಿನ್ಗೆಂದು. ಆರಾಧನೆಯ ಸ್ವೀಕರಿಸೋ ಬಾ, ಈ ಪ್ರಾರ್ಥನೆಯ ಆಲಿಸು ಬಾಬಾ. ಸೇವೆ ಮಾಡೋ ಆಸೆ ನೋಡೋ ಆಸೆ ಬಾರೋ ದೊರೆಯ ರಾಮ ಶ್ರೀರಾಮ.
ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲಾನು ರಾಮ ಶ್ರೀರಾಮ ರಾಮ ರಘುರಾಮ. ಚೆಲ್ಲಿ ಚೆಲ್ಲಿ ಹೂವ ಚೆಲ್ಲಿ ಚೆಲ್ವಂಗೆ, ಭೂಮಿ ಆಳು ನಮ್ಮ ಸ್ವಾಮಿಗೆ. ಚೆಲ್ಲಿ ಚೆಲ್ಲಿ ಹೂವ ಚೆಲ್ಲಿ ಚೆಲ್ವಂಗೆ, ಭೂಮಿ ಆಳು ನಮ್ಮ ಸ್ವಾಮಿಗೆ.